ಸಿಗರೇಟ್ ಕದಿ ಖರೀದಿಸುವ ನೆಪದಲ್ಲಿ ಬಂದು ವೃದ್ಧೆಯ ಸರ ಕಳ್ಳತನ ಮಾಡಿರುವಂಥ ಒಂದು ಘಟನೆ ತುಮಕೂರು ತಾಲೂಕಿನ ಕ್ಯಾಸಂದ್ರ ಬಳಿ ಇರ್ತಕ್ಕಂಥ ಮೈದಾಳದಲ್ಲಿ ನಡೆದಿರ್ತಕ್ಕಂಥದ್ದು. ಆ ಒಂದು ಘಟನೆ ನಡೆದಿರುವಂಥ ಒಂದು ಸ್ಥಳದಲ್ಲಿ ಇದ್ದೀನಿ ನಾನು. ಈಗಾಗಲೇ ಕೂಡ ದೃಶ್ಯಾವಳಿಗಳು ಗಮನಿಸ್ತಾ ಇರ್ಬೋದು. ಇದೇ ಒಂದು ಸಿದ್ಧಲಿಂಗೇಶ್ವರ ಪ್ರಾವಿಷನ್ ಸ್ಟೋರ್ನಲ್ಲಿ ಇದೇ ತ ಇದೇ ತಿಂಗಳ ಹದಿನೈದನೇ ತಾರೀಕು ಬಂದು ಏನೋ ಇಬ್ಬರು ಟೂ ವೀಲರಲ್ಲಿ ಬಂದಂತಹ ಖದೀಮರು ಸಿಗರೇಟನ್ನು ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳಿ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇದೇ ಸ್ಥಳದಲ್ಲಿ ಆ ಅಜ್ಜಿ ಕೊರಳಿನಲ್ಲಿದ್ದಂತಹ ಏನು ಮೂವತ್ತೆರಡು ಗ್ರಾಮ್ನ ಸರವನ್ನು ಕದ್ದಿ ಪರಾರಿಯಾಗಿರುವಂಥ ಘಟನೆ ಈಗಾಗಲೇ ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಆ ಒಂದು ಘಟನಾ ಸ್ಥಳದಲ್ಲಿದ್ದೀನಿ. ಈ ದೃಶ್ಯಗಳಲ್ಲಿ ಈಗಾಗಲೇ ಗಮನಿಸ್ಬೋದು. ಏನು ಈಗ ನಮ್ಮ ಕ್ಯಾಮ್ರಾಮನ್ ತೋರಿಸಿರ್ತಕ್ಕಂಥ ಈ ಒಂದು ಹೃದಯ ಕೊಳಲಿದ್ದಂತಹ ಚಿನ್ನವನ್ನೇ ಕೂಡ ಕದ್ದಿ ಪರಾರಿಯಾಗಿರ್ತಕ್ಕಂಥದ್ದು. ಜೊತೆಗೆ ಒಳಗಡೆ ಇರ್ತಕ್ಕಂಥ ಸಿ ಸಿ ಕ್ಯಾಮ್ರಾದಲ್ಲಿ ಕೂಡ ಅವ್ರು ಕದ್ದಿ ಹೋಗಿರ್ತಕ್ಕಂಥ ಸಂಪೂರ್ಣ ದೃಶ್ಯಾವಳಿಗಳು ಈಗಾಗಲೇ ಟಿ ವಿ ಫೈವ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ನಾನು ಆ ವೃದ್ಧೆಯನ್ನು ಮಾತನಾಡಿಸುವ ಒಂದು ಕೆಲಸವನ್ನು ಕೂಡ ಮಾಡ್ತೀನಿ. ಈ ಘಟನೆ ಯಾವ ರೀತಿ ಆಯಿತು ಅಂತೇಳಿ ಅವ್ರನ್ನೇ ಕೇಳ್ತಾ ಹೋಗೋಣ. ಮೇಡಮ್ ನಮಸ್ತೆ, ಯಾವಾಗ ಈ ಒಂದು ಘಟನೆ ನಡೆದಿದ್ದು?
ಶಿವರಾತ್ರಿ ಹಬ್ಬದ ದಿವಸ ಬೆಳಗ್ಗೆ ಆರು ಗಂಟೆಲಿ, ಆರು ಕಾಲು ಆರು ಗಂಟೆ. ಹೌದು ಸರ್.
ಏನರಲ್ಲಿ ಬಂದಿದ್ರು ಅವರು?
ಬೈಕಲ್ಲಿ ಸರ್, ಬೈಕಲ್ಲಿ.
ಏನು ತಗೊಂಡ್ರು?
ತಗೊಂಡು ಕೊ ಕೇಳಿದ್ರು ತೊಗೊಂಡ್ಲಿಲ್ಲ. ಅಷ್ಟೊತ್ತಿಗೆ ವಾಪಸ್ಸು ನನ್ನ ಕೈಲಿ ಹಿಡ್ಕೊಂಡಿದ್ದೆ, ಕೈ ಕೈ ಹಾಕಿದ್ರು ಸರಕ್ಕೆ.
ಅಲ್ಲ, ಏನು ತಗೊಳಕ್ಕೆ ಕೇಳಿದ್ರು?
ಸಿಗರೇ ಗೋಲ್ಡ್ ಫ್ಲೇಕ್ ಕೊಡಿ ಅಂದರು.
ಹಾಂ,
ಆಮೇಲೆ ಇಲ್ಲ ಅದಲ್ಲ ಅಂತ ಬೆಳ್ಳಿ ಹಿಂಗೆ ತೋರಿಸಿದ್ರು ಸರ್. ನಾನು ತಿರುಗಲಿಲ್ಲ, ಹಿಂಗೆ ನೋಡುವಾಗೆ ಕೈ ಕೈ ಹಾಕ್ದೆ ಸರ್.
ಎಷ್ಟು ಗ್ರಾಮ್ ಇತ್ತು?
ಮೂವತ್ತ ಎರಡು ಗ್ರಾಮ್ ಸರ್.
ಹೌದಾ? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು ಈ ಜಾಗದಲ್ಲಿ ಮೂರು ವರ್ಷ ಆಯಿತು ಸರ್.
ಹ್ಞೂ.
ನಾನು ಮಠದ ರೋಡಲ್ಲಿ ಇಪ್ಪತ್ತು ಇಪ್ಪತ್ತು ವರ್ಷ ಮಾಡಿದ್ದೀನಿ ಸರ್, ಮಠದ ರೋಡಲ್ಲಿ.
ಪೊಲೀಸರು ಏನಾದರೂ ಬಂದಿದ್ರಾ? ದೂರು ಕೊ
ಬಂದಿದ್ದರು ಸರ್, ಸುಮಾರು ಜನ ಬಂದಿದ್ದರು.
ಹಾಂ, ದೂರು ಕೊಟ್ಟಿದ್ರಾ?
ಹ್ಞೂ, ಕೊಟ್ಟಿದ್ದೀವಿ ಸರ್.
ಎಷ್ಟು ಗ್ರಾಮು ಒಡವೆ ಇತ್ತದು?
ಅದು ಮೂವತ್ತೆರಡು ಗ್ರಾಮ್ ಇತ್ತು ಸರ್.
ಹಾಂ, ಯಾವ ರೀತಿ ಕಿತ್ಕೊಂಡೋದವನು?
ಅದೇ ನನ್ನ ಬಲವಂತ ಮಾಡಿ ಕಿ ನಾನು ಕೀರಾಡಿದೆ, ಏನೂ ಆಗಲಿಲ್ಲ ಸರ್, ಕಿತ್ಕೊಂಡ.
ಹಾಂ, ಹ್ಞೂ. ಯಾರು ಅಕ್ಕಪಕ್ಕದಲ್ಲಿ ಯಾರೂ ಎದುರಿಲ್ವಾ? ಇನ್ನೂ ಬಂದಿಲ್ಲ?
ಇನ್ನೂ ಬಂದಿರಲಿಲ್ಲ ಸರ್ ಯಾರೂ. ಅದೇ ನಮ್ಮ ಮನೆ ಅಂದರೆ ಎದ್ದಿದ್ರೇನೋ ಯಾರಿಗೂ ಜಸ್ಟ್ ಆಗಿದೆ, ಯಾರೂ ಬಂದಿಲ್ಲ.
ಎಷ್ಟು ಜನ ಇರೋದು ನಿಮ್ಮ ಮನೆಯಲ್ಲಿ? ಯಾರ್ಯಾರು ಇದ್ದೀರಾ?
ನಾನು ನನ್ನ ಮಗಳಿಬ್ಬರೇ ಸರ್.
ಏನು ಹೇಳಿದ್ರು ಪೊಲೀಸ್ನವರು?
ಹುಡುಕಿ ಕೊಡ್ತೀವಮ್ಮ, ಸಿಗುತ್ತೆ, ಖಂಡಿತ ಸಿಗುತ್ತೆ, ಹುಡುಕಿ ಕೊಡ್ತೀವಿ, ನಿನ್ನ ಒಡವೆ ಕೊಡ್ತೀವಿ ಅಂತಾರೆ ಸರ್.
ನಿಮ್ಮ ಹತ್ರ ಇನ್ನೂ ಎಷ್ಟು ಗ್ರಾಮ್ ಇದೆ ಒಡವೆ?
ಇಲ್ಲ ಸರ್, ಅದು ಅದರಲ್ಲಿ ಹತ್ತು ಗ್ರಾಮ್ ಸಿಕ್ಕಿದೆ ಸರ್.
ಹಾಂ, ಟೋಟಲ್ ಮೂವತ್ತೆರಡು ಗ್ರಾಮಲ್ಲಿ ಹತ್ತು ಗ್ರಾಮ್
ಹತ್ತು ಹತ್ತು ಗ್ರಾಮ್ ಸಿಕ್ಕಿದೆ ಸರ್.
ದೂರು ಕೊಟ್ಟು ಈಗ ಎಫ್ ಐ ಆರ್ ಮಾಡಿಸಿದ್ರ?
ಹೌದು ಸರ್.
ಓಕೆ, ಇದಿಷ್ಟು ಕೂಡ ಏನು ಪಾರ್ವತಮ್ಮ ಹೃದಯ ಪಾರ್ವತಮ್ಮ ಹೇಳ್ತಿರೋಂಥ ಮಾತು. ಈಗಾಗಲೇ ಕೂಡ ಕ್ಯಾಸಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದೀವಿ. ಪೊಲೀಸರು ಹುಡುಕೊಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳಿದರೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಟಿ ವಿ ಫೈವ್ ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಸಂತೋಷ್ ನಿಟ್ಟಲ್ಲಿ, T V five Kannada, Tumakuru.